ಸ್ವಲ್ಪ ಸ್ವಲ್ಪ
ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ. Basava claps go. ಎಲ್ಲ ವಿದ್ಯಾರ್ಥಿಗಳೇ, ಸಾಬೂರು ಸಾಗರ್ ಸಾಬೂರನ್ನು ಸುಂದರ್ ಕ್ಲಾಪ್ಸ್ ಹೊಡೆಯೋದನ್ನ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಅವರು ಪ್ರಸ್ತಾಪಿಸೋದನ್ನು ಕಂಡಿದ್ದೇವೆ. ಮತ್ತೊಂದ್ಸಲ ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ. ಆಲಿಸೋಣ. ನೇರವಾಗಿ ಕೂತ್ಕೊಂಡು ಸಾವಧಾನ.
ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಪೂಜ್ಯ ಶ್ರೀ ಡಾಕ್ಟರ್ ನಾಡೋಜ ಬಸವಲಿಂಗ ಪಟ್ಟದೇವರ ಪಾದಗಳನ್ನು ನಮಸ್ಕರಿಸುತ್ತಾ, ಪೂಜ್ಯ ಶ್ರೀ ಗುರು ಬಸವ ಪಟ್ಟದೇವರನ್ನು ಸ್ಮರಿಸುತ್ತಾ, ಇಲ್ಲಿ ಉಪಸ್ಥಿತಿರುವ ಎಲ್ಲ ವಿದ್ಯಾರ್ಥಿಗಳಿಗೂ, ಎಲ್ಲ ಪತ್ರಕರ್ತರಿಗೂ, ಎಲ್ಲ ನಮ್ಮ ತಾಯಂದಿರಿಗೂ, ಎಲ್ರಿಗೂ ನನ್ನ ಶರಣು ಶರಣಾರ್ಥಿ. ಇವತ್ತಿನ ದಿವಸ ಏನು ನಾವು ನಲವತ್ತಾರನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವ ನಾವೇನು ನಾವು ಬಿಡುಗಡೆ ಮಾಡಿದೀವಿ, ಪೋಸ್ಟರ್ ಬಿಡುಗಡೆ ಮಾಡಿದ್ದೀವಿ. ಇದರಲ್ಲೂ ಬಹಳ ಸಂತೋಷ ಆಗ್ತದೆ. ಈಗ ಯಾವಾಗಲೂ ನಾವು ಏನೇ ಒಂದು ಮಾಡ್ತೀವಿ, ನಾವು ಮಠಕ್ಕೆ ಬಂದು ನಾವು ಆ, ಗುರುಗಳ ಆಶೀರ್ವಾದ ತಗೊಂಡು ನಾವು ಮಾಡ್ತೀವಿ. ಅದಕ್ಕೆ ಇವತ್ತಿನ ದಿವಸ ಕೂಡ ಏನು ನಾವು ಪೋಸ್ಟರ್ ಬಿಡುಗಡೆ ಮಾಡಿದ್ದೀವಿ, ಆ, ಬಹಳ ಸಂತೋಷ ಆಗಿದೆ. ಎಷ್ಟಾಯ್ತು ಅಷ್ಟು ಜನ ನಾವು ಕೂಡ ಎಲ್ಲರೂ ಸೇರ್ಬೇಕು, ಕಾರ್ಯಕ್ರಮದಲ್ಲಿ ನಾವು ಭಾಗ್ಯ ಭಾಗಿಯಾಗಬೇಕು. ಮತ್ತು ನೀವೆಲ್ಲ ವಿದ್ಯಾರ್ಥಿಗಳು ನಿಮಗೂ ಕೂಡ ಬಹಳಷ್ಟು ಒಂದು ಲಕ್ಕಿ ಅಂತ ನಾನು ಹೇಳ್ಬೋದು. ಯಾಕಂತಂದ್ರೆ ಎಷ್ಟೋ ಕಡೆ ನಾನು ಕೂಡ ಎಲ್ಲ ಕಡೆ ಶಿಕ್ಷಣ ಸಂಸ್ಥೆಗಳನ್ನು ನೋಡಿದ್ದೀನಿ, ಆದ್ರೆ ನಿಮ್ಮ ತರ ಡಿಸಿಪ್ಲಿನ್ ಇರ್ಬೋದು, ನಿಮ್ಗೆ ಎರಡೂ ಸಿಗತ್ತೆ, ಶಿಕ್ಷಣನೂ ಸಿಗ್ತಾ ಇದೆ, ಸಂಸ್ಕಾರನೂ ಸಿಗ್ತಾ ಇದೆ. ಬಹಳಷ್ಟು ಕಡೆ ಶಿಕ್ಷಣ ಸಿಕ್ಕರೆ ಸಂಸ್ಕಾರ ಸಿಗಲ್ಲ. ಅದಕ್ಕೆ ನಿಮ್ಗೆ ಎರಡೂ ಸಿಗ್ತಾ ಇದೆ, ಅದು ನಿಮ್ಗೆ ನಿಮ್ಮ ಭಾಗ್ಯ ಅಂತ ನಾನು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದಕ್ಕೆ ನೀವು ಕೂಡ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ನೋಡ್ತೀನಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಕೂ ತಾವೆಲ್ಲರೂ ಬಂದು ನೀವು ಕೂಡ ಚೇರಲ್ಲಿ ಕುಂತು ನೀವು ಕೂಡ ಆಲಿಸ್ತೀರಿ. ಏ, ಆ, ಗುರುಗಳ ಆಶೀರ್ವಚನ ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನೀವು ಕೂಡ ಎಲ್ಲ ವಿದ್ಯಾರ್ಥಿಗಳು ಕೂಡ ಭಾಗಿಯಾಗ್ತೀರಿ. ನೀವು ಕೂಡ ಇದನ್ನೇ ನೀವು ಮುಂದುವರಿಸಿ. ನೀವು ಏನೇ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿದಾಗ ಕೂಡ ಏನ್ ಅನ- ಏನ್ ಸ್ಪೀಕರ್ಸ್ ಯಾರು ಮಾತಾಡ್ತಾ ಇದ್ದಾರೆ ಅವ್ರ ಅನುಭವ ನೀವು ಸರಿಯಾಗಿ ನೀವು ಕೇಳ್ಕೋಬೇಕು. ಯಾಕಂದ್ರೆ ಯಾವಾಗ್ಲೂ ಯಾವುದೇ ಒಂದು ಕಾರ್ಯಕ್ರಮ ಇರುತ್ತೆ, ನಾನು ನೋಡ್ತೀನಿ ಬಹಳ ಆ, ಒಳ್ಳೆ ಒಳ್ಳೆ ಮಾತಾಡೋರು ಬರ್ತಾರ. ಈಗ ಎಷ್ಟೋ ಸಲ ಬಹಳ ಹಿರಿಯರು ಗವರ್ನರ್ಗಳು ಗವರ್ನರ್ ಬಂದಾರ, ಸಚಿವರು ಇರ್ತಾರ, ಪತ್ರಕರ್ತರು, ಹಿರಿಯ ಪತ್ರಕರ್ ಪತ್ರಕರ್ತರು ಇರ್ತಾರ. ಅದಕ್ಕೆ ಅವ್ರ ಅನುಭವ ನೀವು ಕೂಡ ಆಲಿಸ್ಬೇಕು. ಯಾಕಂದ್ರೆ ಎಲ್ಲಕ್ಕಿಂತ ಮುಖ್ಯವಾದದ್ದು ಜೀವನದಲ್ಲಿ ಅನುಭವ.